ಮೈಸೂರಿನ ವಿಶ್ವಮಾನವ ರಸ್ತೆಯಲ್ಲಿರುವ ಪಾಪ್ಯುಲರ್ ಬಜಾಜ್ ಶೋರೂಮ್ನಲ್ಲಿ ನೂತನ ಬಜಾಜ್ ಫ್ರೀಡಂ 125 ಸಿಎನ್ಜಿ ದ್ವಿಚಕ್ರ ವಾಹನ ಲೋಕಾರ್ಪಣೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಹೆಸರಾಂತ ನಟ ಶಂಕರ್ ಅಶ್ವಥ್, ವಿಕ್ರಮ್ ಅಯ್ಯಂಗಾರ್ ಹಾಗೂ ಇನ್ನಿತರ ಗಣ್ಯರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ಬಳಿಕ ನೂತನ ಬಜಾಜ್ ಫ್ರೀಡಂ 125 ಸಿಎನ್ಜಿ ದ್ವಿಚಕ್ರ ವಾಹನವನ್ನು ಗಣ್ಯರು ಲೋಕಾರ್ಪಣೆ ಮಾಡಿದರು.
World first CNG launch ಮಾಡ್ತಾ ಇದ್ದೀವಿ ನಮ್ಮ ಕಡೆಯಿಂದ. ಇದರಲ್ಲಿ ಮೈಲೇಜ್ ಬಂದು ನಿಮಗೆ ನಿಯರ್ ಬೈ 330 ಮೈಲೇಜ್ ಬರುತ್ತೆ. CNG ಬಂದು 2 kg cylinder ಮತ್ತು 2 ಲೀಟರ್ಸ್ ಪೆಟ್ರೋಲ್ ಕೊಟ್ಟಿರ್ತಾರೆ. 1 kg near by ನಿಮಗೆ 83 ರುಪೀಸ್ ಆದ್ರೂ 105 ಕಿಲೋಮೀಟರ್ ಗಂಟ ಟ್ರಾವೆಲ್ ಮಾಡ್ಬೋದು ಆರಾಮಾಗಿ. ಅದರಿಂದ ಪ್ಲಸ್ ಇದರಲ್ಲಿ ಏನಾದ್ರು ಫ್ರೀ ಮೇಂಟೆನೆನ್ಸ್ ಇರುತ್ತೆ ನಿಮಗೆ, ಜಾಸ್ತಿ ಏನು ಮೇಂಟೆನೆನ್ಸ್ ಬರೋಲ್ಲ. ಬ್ಯಾಟ್ರಿ ವೆಹಿಕಲಿಂದನೂ ಈ ವೆಹಿಕಲ್ ಒಂದು ನಿಮಗೆ CNGಯಲ್ಲಿ ನಿಮಗೆ 330 ಮೈಲೇಜ್ ಬರುತ್ತೆ, ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ಮತ್ತು ಇದರಲ್ಲಿ ಫ್ಯೂಚರ್ಸ್ ವೈಸ್ ನೋಡ್ತೀರಾ ಅಂದರೆ 17 ಇಂಚಸ್ ಅಲಾಯ್ಸ್ ಬರುತ್ತೆ, tubeless, maximum 5 to 7 kilometers ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ಅದಾದಮೇಲೆ LED lights ಕೊಟ್ಟಿರ್ತಾರೆ, ನೈಟ್ ವರ್ಷನ್ಗೆ ವೆರಿ ಕಂಫರ್ಟಬಲ್ ಆಗಿರುತ್ತೆ. ಪ್ಲಸ್ ಡಿಜಿಟಲ್ ಮೀಟರ್ ಕೊಟ್ಟಿರ್ತಾರೆ. ಡಿಜಿಟಲಲ್ಲಿ ಅಪ್ ಟು 38 ಫೀಚರ್ಸ್ ಬರುತ್ತೆ. ನಿಮಗೆ ಹೈಟ್ ವೈಸ್ ಬೇರೆ ಅಡ್ಜಸ್ಟ್ ಮಾಡ್ಕೋಬೋದು. ಮತ್ತು ಸೇಫ್ಟಿ ಪ್ರಿಕಾಷನ್ಸ್ ನೋಡಿದ್ರೆ ಸೈಡ್ ಸ್ಟ್ಯಾಂಡ್ ಇದ್ದರೆ ಗಾಡಿ ಸ್ಟಾರ್ಟ್ ಆಗಲ್ಲ. ಮತ್ತು ಕಾಂಬೋ ಬ್ರೇಕಿಂಗ್ ಸಿಸ್ಟಮನ್ನು ಪ್ರೊವೈಡ್ ಮಾಡಿರ್ತಾರೆ. ಇಷ್ಟೆಲ್ಲ ಪ್ರೊವೈಡ್. ಅದರಲ್ಲಿ 4-5 ಕಲರ್ಸ್ ಎಲ್ಲ ಅವೈಲಬಲ್ ಸಿಗುತ್ತೆ ನಿಮಗೆ. ಒಂದು ರೆಡ್ ಕಲರ್ ಬರುತ್ತೆ, silver and black colour and ನಿಮಗೆ ರೆಡ್ ಕಲರ್ ಬರುತ್ತೆ. ಈ ಥರ 5 ಕಲರ್ಸಲ್ಲಿ ಅವೈಲಬಲ್ ಆಗುತ್ತೆ.
ನೂತನ ಫ್ರೀಡಂ ಸಿಎನ್ಜಿ ಬೈಕ್ ತನ್ನದೇ ಆದ ಹಲವಾರು ವಿಶಿಷ್ಟತೆಯಿಂದ ಕೂಡಿದ್ದು, ಗ್ರಾಹಕ ಸ್ನೇಹಿ ಮತ್ತು ಬಜೆಟ್ ಫ್ರೆಂಡ್ಲಿ ದ್ವಿಚಕ್ರ ವಾಹನವಾಗಿದೆ.
ಒಂದು ಪ್ರತಿಷ್ಠಿತವಾದ ಸಂಸ್ಥೆಯ ಒಂದು ಪ್ರತಿಷ್ಠಿತವಾದ ಒಂದು ವಾಹನನ ಇವತ್ತು ಉದ್ಘಾಟನೆ ಮಾಡೋದಕ್ಕೆ ನಾನು ಬಂದೆ. ನಿಜವಾಗಲೂ ನಾನು ಆಗಲೇ ಹೇಳಿದಾಗೆ ನಾನು ಬಹಳ ಪುಣ್ಯವಂತ, ಭಾಗ್ಯವಂತ. ನಾವು ಬಹಳ ಹಿಂದೆ ಈ ಒಂದು ಬಜಾಜ್ ಸಂಸ್ಥೆ ಬಗ್ಗೆ ಭಾಳಷ್ಟು ಕೇಳಿದ್ದು. ಫಸ್ಟು ನಮ್ಮ ಇಂಡಿಯಾ ದೇಶದಲ್ಲಿ ಫಸ್ಟು ಡಾಲರಲ್ಲಿ ಖರೀದಿ ಮಾಡ್ತಾ ಇದ್ದಂಥ ಒಂದು ವೆಹಿಕಲ್ಲು ಬಜಾಜ್ ಅವರ ಚೇತಕ್ಕಾಗಿತ್ತು. ಅವಾಗಿನ್ನೂ ಕಾರುಗಳು ಆ ಥರದ್ದು ಡಿಮ್ಯಾಂಡ್ ಇರಲಿಲ್ಲ, ವರ್ಷಾನುಗಟ್ಟಲೆ ಕಾಯಬೇಕಾಗಿತ್ತು. ಅಂಥ ಒಂದು ರಿಲಯಬಲ್ ಕಂಪನಿ, ಗ್ರಾಹಕನಿಗೆ ತಾನು ಏನು ಕೊಡ್ತೀನಿ ಅಂತ ಹೇಳುತ್ತೆ ಅದನ್ನು ಕೊಟ್ಟು ತೀರಿಸಿ ಅವರು ತೃಪ್ತಿ ಆಗೋ ಹಾಗೆ ಮಾಡುತ್ತೆ. ಅಂತಹ ಒಂದು ಪ್ರತಿಷ್ಠಿತವಾದ ಒಂದು ಕಂಪನಿಯ ಉದ್ಘಾಟನೆಯ ಒಂದು ಮುಖ್ಯವಾದ ಒಂದು ವಾಹನದ ಉದ್ಘಾಟನೆಗೆ ಇವತ್ತು ನಾವು ಬಂದಿದ್ದು ಬಹಳ ಬಹಳ ಸಂತೋಷವಾಗಿದೆ.
ಎಲ್ಲಕ್ಕಿಂತನೂ ಬುಕ್ಕಿಂಗ್ ಜಾಸ್ತಿ ಒಂದು ತೊಗೋತಾ ಇದೀವಿ. ಮತ್ತು free CNG vehicle already ಫಸ್ಟೇ ಆಟೋ ಪ್ರೊವೈಡ್ ಎಲ್ಲ ಮಾಡಿದೆ. ಇದೇ first time two wheeler gear ವೆಹಿಕಲ್ಸ್ಗೆ ಬಿಟ್ಟಿರೋ ಇದರಿಂದ ಬುಕ್ಕಿಂಗ್ಸು ಮತ್ತು ಟೆಸ್ಟ್ ರೈಡ್ಸ್ ಎಲ್ಲ ವೆರಿ ಕಂಫರ್ಟಬಲ್ ಆಗಿದೆ. ಮತ್ತು ಫ್ರೀ ಮೇಂಟೆನೆನ್ಸ್ ಇರುತ್ತೆ, ಮತ್ತು ಎಲ್ಲದಕ್ಕೂ ಟ್ರಾವೆಲಿಂಗು ಎಲ್ಲದಕ್ಕೂ ವೆರಿ ಕಂಫರ್ಟಬಲ್ ಆಗಿರುತ್ತೆ.
ಜಗತ್ತೊಳಗಿಂದ world's first CNG motorcycle launch ಮಾಡಿದ್ದಾರೆ. ಸೊ ನಾವು AG&P ಪ್ರಥಮ್ ಕಡೆಯಿಂದ congratulations to Bajaj, to Popular Bajaj. ತುಂಬ ಬೆನಿಫಿಟ್ಸ್ ಇದಾವೆ CNG two ವೀಲರದ್ದು. ಫಾರ್ ಎಕ್ಸಾಂಪಲ್, ಇದು 50%ಕ್ಕಿಂತನೂ ಜಾಸ್ತಿ ಉಳಿತಾಯ ಆಗ್ತಾ ಇದೆ. ಯಾಕಂದರೆ ಇದು ಆಲ್ಮೋಸ್ಟ್ CNG ಮೇಲೆ 1 kg ಮೇಲೆ 102, 103 ಕಿಲೋಮೀಟರ್ ಮೈಲೇಜ್ ಕೊಡ್ತಾ ಇದೆ. ಸೊ 50%ಕ್ಕಿಂತನೂ ಅಧಿಕ ಉಳಿತಾಯ ಆಗ್ತದೆ ಕಂಪೇರ್ ಟು ಪೆಟ್ರೋಲು CNG ಮೇಲೆ ರನ್ ಮಾಡಲಿಕ್ಕೆ. ಎರಡನೇದು, it is CNG is cleaner ಮತ್ತು greener fuel, it is environment friendly. ಮೂರನೇದು, maintenance cost will be lower, ಯಾಕಂದರೆ ಇದು ಗ್ಯಾಷಿಯಸ್ ಫಾರ್ಮ್ನಲ್ಲಿ ಇರೋ ಕಾರಣಕ್ಕೆ maintenance cost will be bare minimum. So ಹೀಗಾಗಿ ಸುಮಾರು ಬೆನಿಫಿಟ್ಸ್ ಇದಾವೆ. ಸೊ ಎಲ್ಲ ಗ್ರಾಹಕರು ಇದರ ಬೆನಿಫಿಟ್ ತೊಗೋಬೇಕು. ಪ್ಲಸ್ AG&P ಪ್ರಥಮ್ ನಾವು authorised city gas distribution company ಇದ್ದೀವಿ ಇಲ್ಲೇ CNGದು. ಸೊ ನಾವು ಈಗ ಅರ್ಲಿ ಬರ್ಡ್ ಬೆನಿಫಿಟ್ಸ್ ಅಂತ 1,000 ರೂಪಾಯಿದ ವರ್ತ್ ಫ್ರೀ CNG ಕೊಡ್ತಾ ಇದ್ದೀವಿ. ಫಾರ್ ಇದು ಲಿಮಿಟೆಡ್ ಆಫರ್ ಇದೆ. ಸೊ ಹೆಚ್ಚಿನ ಮಾತ್ರನಲ್ಲೇ ಗ್ರಾಹಕರು ಬಂದು ಇದರದ್ದು ಅಡ್ವಾಂಟೇಜ್ ತೊಗೋಬೇಕು. ₹1000 worth free fuel ನಾವು ಆಫರ್ ಮಾಡ್ತಾ ಇದ್ದೀವಿ for limited period only. So ಹೆಚ್ಚಿಗೆ ಗ್ರಾಹಕರು ಬಂದು ಇದನ್ನು ಬೆನಿಫಿಟ್ಟು ಅವೈಲ್ ಮಾಡಬೇಕು. So thank you, thank you so much.
ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಶೋರೂಮ್ನ ಸಿಬ್ಬಂದಿಗಳು, ಗ್ರಾಹಕರು ಮತ್ತು ಇನ್ನಿತರರು ಉಪಸ್ಥಿತರಿದ್ದರು.